Me Devendra Sarita Gangadharrao Fadnavis.
Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ಮಹಾರಾಷ್ಟ್ರದ ಹೊಸ ಮುಖ್ಯಮಂತ್ರಿಯಾಗಿ Devendra Fadnavis ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇದೀಗ ಮಹಾ ರಾಜರಾಗಿದ್ದಾರೆ ಈ ದೇವೇಂದ್ರ. ಇವರ ಹಿನ್ನೆಲೆ ಏನು ಅನ್ನೋದನ್ನ ನೋಡೋಣ. ಜೊತೆಗೆ Eknath Shindhe ಅಧಿಕಾರವನ್ನ ಹೇಗೆ ಬಿಟ್ಕೊಟ್ರು ಅಂತ ಹೇಳಿದ್ರೆ, ತಾನು ಸಿಎಂ ಆಗಿದ್ದ ಒಂದು ಸ್ಥಾನವನ್ನ Devendra Fadnavis ಅವರಿಗೆ ಬಿಟ್ಟುಕೊಡ್ಬೇಕಾಗಿ ಯಾಕೆ ಬಂತು, ಜೊತೆಗೆ Eknath Shindhe ಕೋಪಕ್ಕೆ ಕಾರಣವೇನು, ಇದರ ಕುರಿತು Devendra Fadnavis ಹೇಳಿದ್ದೇನು ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ Devendra Fadnavis ಅವರು ನಿನ್ನೆ ಸಂಜೆ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಈ ಮೂಲಕ Devendra Fadnavis ಅವರು ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. Devendra Fadnavis ಅವರೊಂದಿಗೆ ಶಿವಸೇನೆ ಪಕ್ಷದ ನಾಯಕ Eknath Shinde ಹಾಗೂ ನ್ಯಾಷನಲಿಸ್ಟ್ Congress ಪಾರ್ಟಿಯ ಎನ್ಸಿಪಿ ಅಧ್ಯಕ್ಷ ಅಜಿತ್ ಪವಾರ್ ಅವರು ಸಹ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಈ ಮೂಲಕ ಮಹಾರಾಷ್ಟ್ರದಲ್ಲಿ ಕಳೆದ 10 ದಿನಗಳಿಂದ ನಡೀತಾ ಇದ್ದಂತಹ ಸಿಎಂ ಹುದ್ದೆಯ ಜಿದ್ದಾಜಿದ್ದಿನ ಪೈಪೋಟಿಗೆ ತೆರೆ ಬಿದ್ದಿದೆ. ಇನ್ನು Devendra Fadnavis ಅವರು ಇದೀಗ ಮೂರನೇ ಬಾರಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇದರಲ್ಲಿ ಎರಡನೇ ಬಾರಿಗೆ ಅವರು ಕೇವಲ 3 ದಿನಗಳ ಅವಧಿಗೆ ಸಿಎಂ ಆಗಿದ್ರು. ಮಹಾರಾಷ್ಟ್ರದ 21ನೇ ಮುಖ್ಯಮಂತ್ರಿಯಾಗಿ Devendra Fadnavis ಅವರು ನಿನ್ನೆ ಸಂಜೆ ಮಹಾರಾಷ್ಟ್ರದ ರಾಜಧಾನಿ ಮುಂಬೈನ ಆಜಾದ್ ಮೈದಾನದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಪ್ರಧಾನಿ Narendra Modi ಸೇರಿದಂತೆ ಹಲವು ಗಣ್ಯರು ಸಾಕ್ಷಿಯಾದರು. ಮಹಾರಾಷ್ಟ್ರದ ರಾಜ್ಯಪಾಲ ಸಿಪಿ ರಾಧಾಕೃಷ್ಣನ್ ಅವರು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರು. ಮಹಾರಾಷ್ಟ್ರದಲ್ಲಿ BJP ಹಾಗೂ Mahayuti ಮೈತ್ರಿ ಪಕ್ಷಗಳು ಅಧಿಕಾರಕ್ಕೆ ಬಂದಿವೆ. ಹೀಗಾಗಿ ಈ ಸಮಾರಂಭಕ್ಕೆ ಎನ್ಡಿಎ ಆಡಳಿತ ರಾಜ್ಯಗಳ ಮುಖ್ಯಮಂತ್ರಿಗಳು ಸಹ ಸಾಕ್ಷಿಯಾದ್ರು. ಇನ್ನು ಸಮಾರಂಭಕ್ಕೆ Devendra Fadnavis ಅವರ ಕುಟುಂಬದವರು ಸಹ ಹಾಜರಿದ್ರು. ಫಡ್ನಾವಿಸ್ ಅವರ ಪತ್ನಿ ಅಮೃತಾ ಮತ್ತು ಮಗಳು ದಿವಿಜಾ ಅವರು ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಅಲ್ಲದೆ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ Eknath Shinde ಮತ್ತು ಅಜಿತ್ ಪವಾರ್ ಅವರ ಕುಟುಂಬ ಸದಸ್ಯರು ಕೂಡ ಸಭಿಕರ ನಡುವೆಯೇ ಕುಳಿತಿದ್ದು ವಿಶೇಷವಾಗಿತ್ತು. ಇನ್ನು ಪ್ರತಿಪಕ್ಷದ ಮುಖಂಡರು ಸಮಾರಂಭದಿಂದ ಅಂತರವನ್ನ ಕಾಪಾಡಿಕೊಂಡಿದ್ರು. ಅಂದ್ರೆ ಪ್ರತಿಪಕ್ಷಗಳು ಈ ಒಂದು ಸಮಾರಂಭಕ್ಕೆ ಬಂದಿರಲಿಲ್ಲ. ಇನ್ನು Devendra Fadnavis ಸಿಎಂ. ಹೌದು, Devendra Fadnavis ಅವರು ಮೂರನೇ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಸೇರಿದ್ದಾರೆ, ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. 2014ರಿಂದ 2019ರವರೆಗೆ ಅವರು ಮಹಾ ಮುಖ್ಯಮಂತ್ರಿಯಾಗಿದ್ರು. ಮುಂದೆ 2019ರಲ್ಲಿ ಮಹಾರಾಷ್ಟ್ರದಲ್ಲಿ ಅತಂತ್ರ ವಿಧಾನಸಭಾ ಸೃಷ್ಟಿಯಾಗಿ ಶಿವಸೇನೆಯೊಂದಿಗೆ ಕೈ ಜೋಡಿಸಿ ಕೇವಲ ಕೇವಲ 72 ಗಂಟೆಗಳಿಗೆ ಮುಖ್ಯಮಂತ್ರಿಯಾಗಿದ್ರು. ಅದರಂತೆ 3 ದಿನ. ಇದೀಗ ಅವರು ಮೂರನೇ ಬಾರಿ ಅಧಿಕಾರಕ್ಕೆ ಏರಿದ್ದಾರೆ. ಇನ್ನು ಬಹುಮತದ ಬೆಂಬಲದ ಕೊರತೆಯಿಂದಾಗಿ ಅವರ ಸರ್ಕಾರ ಕೇವಲ 72 ಗಂಟೆಗಳ ಕಾಲದಲ್ಲಿಯೇ ಪತನವಾಗಬೇಕಾಗಿ ಬಂತು. ಇನ್ನು ಚಳಿಗಾಲಕ್ಕೂ ಮುನ್ನ ಸಚಿವ ಸಂಪುಟ. ಹೌದು, ಮಹಾರಾಷ್ಟ್ರದ ನೂತನ ಸಚಿವರ ಪ್ರಮಾಣ ವಚನ ಸಮಾರಂಭ ಮಹಾರಾಷ್ಟ್ರದ ಚಳಿಗಾಲದ ಅಧಿವೇಶನಕ್ಕೂ ಮುಂಚೆ ಆಗುವ ಸಾಧ್ಯತೆ ಇದೆ. ಈಗಾಗಲೇ ಸಚಿವರ ಆಯ್ಕೆಯಲ್ಲೂ ಕೂಡ ಹಲವು ಸುತ್ತಿನ ಕಸರತ್ತುಗಳು ನಡೆದಿವೆ. Eknath Shindhe ಅವರು ಹಲವು ಡಿಮ್ಯಾಂಡ್ಗಳನ್ನ BJP ಹೈಕಮಾಂಡ್ನ ಮುಂದೆ ಇಟ್ಟಿದ್ದಾರೆ. ಈ ಬಾರಿ BJP ಹೆಚ್ಚಿನ ಸ್ಥಾನಗಳಲ್ಲಿ ಗೆದ್ದಿದೆ. ಅಲ್ಲದೆ ಅಜಿತ್ ಪವಾರ್ ಬಣಕ್ಕೂ ಸಚಿವರ ಹುದ್ದೆಗಳನ್ನ ನೀಡಬೇಕಾಗಿದೆ. ಹೀಗಾಗಿ ಇನ್ನೊಂದು ಸುತ್ತಿನ ಚೌಕಾಸಿ ಇದರಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಮಹಾರಾಷ್ಟ್ರ ವಿಧಾನಸಭೆಯ ವಿಶೇಷ ಅಧಿವೇಶನ ಮುಂಬೈನಲ್ಲಿ ಡಿಸೆಂಬರ್ 7ರಿಂದ 9ರವರೆಗೆ ನಡೆಯಲಿದೆ. ಇದರಲ್ಲಿ ಮಹಾರಾಷ್ಟ್ರ ವಿಧಾನಸಭೆಗೆ ಆಯ್ಕೆಯಾದವರು ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಇನ್ನು ಡಿಸೆಂಬರ್ 16ರಿಂದ 23ರವರೆಗೆ ನಾಗ್ಪುರದಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದೆ ಅಂತ ವರದಿಯಾಗಿದೆ. ಇನ್ನು ಒಂದಾಗಿ ಸಾಗಲಿದ್ದೇವೆ. ಹೌದು, ಇನ್ನು ಫಡ್ನವಿಸ್ ಅವರು ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅನ್ನೋದು ರಾಜಕೀಯ ಹಾಗೂ ತಾಂತ್ರಿಕ ರಚನೆ. ಆದ್ರೆ ನಾವು ಮೂರು ಜನ ಅಂದ್ರೆ ಫಡ್ನವಿಸ್, ಶಿಂದೆ ಅಂದ್ರೆ Eknath Shindhe ಹಾಗೂ ಅಜಿತ್ ಪವಾರ್ ಅವರು ಒಟ್ಟಾಗಿ ಕೆಲಸವನ್ನ ಮಾಡ್ತೇವೆ, ಹಾಗೆ ಒಟ್ಟಾಗಿ ನಾವು ಸಾಕ್ತೇವೆ. ಒಟ್ಟಿಗೆ ಕೆಲಸವನ್ನ ಮಾಡೋದ್ರಿಂದ ಎಲ್ಲರೂ ಸೇರಿಯೇ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದೇವೆ ಅಂತ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿ Devendra Fadnavis ಅವರು ಹೇಳಿದ್ದಾರೆ. ಇನ್ನು Devendra Fadnavis ಅವರ ಹಿನ್ನೆಲೆಯನ್ನ ಕ್ವಿಕ್ ಆಗಿ ನೋಡೋದಾದ್ರೆ, ಫಡ್ನವಿಸ್ ಅವರು 1970ರ ಜುಲೈ 22ರಂದು ನಾಗಪುರದಲ್ಲಿ ಜನಿಸಿದ್ರು. ಇವರ ತಂದೆ ಹೆಸರು ಗಂಗಾಧರ್ ಫಡ್ನವಿಸ್. ಇವರು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದಲ್ಲಿದ್ರು, ವಿಧಾನ ಪರಿಷತ್ ಸದಸ್ಯರು ಆಗಿದ್ರು. ದೇವೇಂದ್ರ ಅವರು ಚಿಕ್ಕದಲ್ಲಿರ್ಬೇಕಾದ್ರೇನೆ ಅವರು ತೀರ್ಕೊಂಡಾಗಿತ್ತು. ಇನ್ನು ತಂದೆಯ ಹಿನ್ನೆಲೆ ಹಾಗೆ ತಮ್ಮ ಆಸಕ್ತಿಯಿಂದಲೇ RSS ಜೊತೆಗೆ ನಂಟನ್ನ ಬೆಳೆಸ್ಕೊಂಡಿದ್ರು. ನಂತರ BJPಯೊಂದಿಗೆ ಸಂಬಂಧ ಚೆನ್ನಾಗಿ ಬೆಳೆದ್ ಬಂತು. ನಂತರ ಸಂಘಟನೆಯಲ್ಲೇ ಬೆಳೀತಲೇ 2 ದಶಕಗಳಲ್ಲಿ ಉನ್ನತ ಹಂತಕ್ಕೆ ಬೆಳೆದು ಮೂರನೇ ಬಾರಿಗೆ ಇದೀಗ CM ಆಗ್ತಾ ಇದ್ದಾರೆ. ಇನ್ನು ತಮ್ಮ ಮೃದು ಭಾಷೆ, ದ್ವೇಷವಿಲ್ಲದ ರಾಜಕಾರಣದಿಂದಲೇ ಎಲ್ಲಾ ಪಕ್ಷದವರೊಂದಿಗೂ ಒಡನಾಟ ಇಟ್ಕೊಂಡು ಬಂದವರು ಅಂತ ಹೇಳಲಾಗ್ತದೆ. ಇನ್ನು ದಶಕದ ಹಿಂದೆಯೇ CM ಆಗಿದ್ದವರು ಅವರು. ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ನಂತರ CM ಆದ ಅತ್ಯಂತ ಕಿರಿಯ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ. ಇನ್ನು Devendra Fadnavis ಅವರು ಮಹಾರಾಷ್ಟ್ರ ರಾಜಕಾರಣದಲ್ಲಿ ಉನ್ನತ ಹುದ್ದೆನ ಏರುದ್ರ ಹಿಂದೆ Narendra Modi ಒಂದು ಏನಂತ ಹೇಳ್ತಾರೆ ಸಪೋರ್ಟ್ ಕೂಡ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಇವರ ಗಟ್ಟಿಯಾದ ಬೆಂಬಲ ಹಾಗೆ ಅವರ ಒಂದು ಸಹಕಾರದಿಂದಲೇ ಇದೀಗ ಇವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು 3 ವರ್ಷದ ಹಿಂದೆ ಶಿವಸೇನೆ ವಿಭಜನೆಯಾದಾಗ Devendra Fadnavis ಅವರು ಉಪಮುಖ್ಯಮಂತ್ರಿಯಾದ್ರೆ Eknath Shindhe CM ಆದ್ರು. ಈಗ ಉಲ್ಟಾ ಅಂದ್ರೆ Devendra Fadnavis ಅವರು CM ಆಗಿದ್ದಾರೆ, Eknath Shindhe ಅವರು DCM ಆಗಿದ್ದಾರೆ. ಇನ್ನು ಸ್ನೇಹಿತರೆ, ಈ ಬಾರಿ Eknath Shindhe ಅವರು CM ಆಗ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಹೇಗೆ ಅವರಿಂದ ಈ CM ಹುದ್ದೆ ಬಿಟ್ಟು ಹೋಯ್ತು ಅಂತ ಅಂದ್ರೆ, ಒಂದು BJPಗೆ ಈ ಬಾರಿ ಮಹಾರಾಷ್ಟ್ರದಲ್ಲಿ ತುಂಬಾ ಒಳ್ಳೆಯ ಸೀಟ್ಗಳು ಸಿಕ್ಕಿದೆ. ಹತ್ತತ್ರ 132 ಸೀಟ್ಗಳೇ BJPಗೆ ಬಂದಿರುವ ಕಾರಣ, ಯಾರೇ ಆದ್ರೂ ಕೂಡ BJP ತನ್ನ ಪಕ್ಷದಲ್ಲಿ ಅಷ್ಟು ಸೀಟ್ ಇರುವ ಕಾರಣ ತನ್ನ ಪಕ್ಷದವರೇ CM ಆಗ್ಬೇಕು ಅಂತ ಆಸೆ ಪಡ್ತಾರೆ. ಅದರಂತೆಯೇ CM ಸ್ಥಾನಕ್ಕೆ Devendra Fadnavis ಅವರು ಆಯ್ಕೆ ಆದ್ರು. ಇನ್ನು Eknath Shindhe ಅವರಿಗೆ ಕಡಿಮೆ ಸೀಟ್ಗಳು, ಅಂದ್ರೆ ಕಡಿಮೆ ಅಲ್ಲ, BJPಗೆ ಹೋಲಿಸಿದ್ರೆ ಕಮ್ಮಿ ಸೀಟ್ ಬಂದಿರುವಂತದ್ದು. ಜೊತೆಗೆ ಈ ಹಿಂದೆ Devendra Fadnavis ಅವರು ಉಪಮುಖ್ಯಮಂತ್ರಿ ಆದಾಗ Eknath Shindhe ಅವರು ಮುಖ್ಯಮಂತ್ರಿ ಆಗಿದ್ರು.
ಹೀಗಾಗಿ ಈ ಬಾರಿ Devendra Fadnavis ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ತು. ಇನ್ನು ಮಹಾರಾಷ್ಟ್ರದಲ್ಲಿ BJP ಅಂದ್ರೆ Mahayuti ಗೆದ್ದ ನಂತರ ಸರ್ಕಾರ ರಚನೆಗೆ 5 ದಿನ ಬೇಕಾಯಿತು. ಇದರ ಹಿಂದೆ ಏನಾದ್ರೂ Eknath Shindhe ಅವರ ಕೋಪ ಇದರಿಂದ ಡಿಲೇ ಆಯ್ತಾ ಅಂತ ಪ್ರಶ್ನೆಯನ್ನ Devendra Fadnavis ಅವರಿಗೆ ಕೇಳಿದಾಗ ಅವರು Eknath Shindhe ಅವರ ಕೋಪದ ಕುರಿತು ಏನಂದ್ರು ಅಂತ ಅಂದ್ರೆ, 2014ರಲ್ಲಿ 100, 2019 ಮತ್ತು 2024ರಲ್ಲಿ 100 ಸೀಟ್ಗಳನ್ನ ದಾಟಿದೆ. ಹಾಗಾದ್ರೆ ಸರ್ಕಾರ ರಚನೆಗೆ ಇಷ್ಟು ಸಮಯ ಹಿಡಿಲಿಕ್ಕೆ ಕಾರಣ ಏನು ಅಂತ ಕೇಳಿದಾಗ ಮಹಾರಾಷ್ಟ್ರದ ಜನರು 2014ರಿಂದ ಮೋದಿಯವರೊಂದಿಗೆ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಹಾರಾಷ್ಟ್ರದ ಜನರು ಅವರೊಂದಿಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ವಿರುದ್ಧ ಏನೆಲ್ಲ ಆಯ್ತಲ್ವಾ, ಅದನ್ನ ನಮ್ಗೆ ಸರಿಯಾಗಿ ಹ್ಯಾಂಡಲ್ ಮಾಡಕ್ಕೆ ಆಗ್ಲಿಲ್ಲ, ಸಾಧ್ಯವಾಗ್ಲಿಲ್ಲ ಅಂತ ನಾನು ಭಾವಿಸ್ತೇನೆ. 3% ಮತಗಳು ಕಡಿಮೆಯಾಗಿದ್ದು ಸಾಕಷ್ಟು ಸ್ಥಾನಗಳನ್ನ ಕಳೆದುಕೊಳ್ಬೇಕಾಯ್ತು. ಆದ್ರೆ ಈ ಬಾರಿ ನಾವು ಬಹಳ ಎಚ್ಚರದಿಂದ ಇದ್ವಿ ಮತ್ತು ಇದರಿಂದಾಗಿ ನಾವು ಸಾಕಷ್ಟು ಸೀಟ್ಗಳನ್ನ ಗೆಲ್ಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ದಾರೆ. ಇನ್ನು ಬರೀ ಒಂದು ಪಕ್ಷ ಮಾತ್ರ ಅಲ್ಲ ನಾವು ನಿರ್ಧಾರ ತೆಗೆದುಕೊಳ್ಳಿಕ್ಕಿರೋದು, 3 ಪಕ್ಷಗಳು ಒಟ್ಟಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಹಾಗಾಗಿ ಸಮಯ ಹಿಡಿಯೋದು ಸಾಮಾನ್ಯ. ಇನ್ನು 2004ರಲ್ಲಿ Congress ಮತ್ತು NCP ಉತ್ತಮ ಬಹುಮತವನ್ನ ಹೊಂದಿದ್ರು ಕೂಡ ಅದು 14 ದಿನಗಳನ್ನ ತೆಗೆದುಕೊಳ್ತು. 2009ರಲ್ಲಿ ಕೂಡ ಇದು ಅವರಿಗೆ 9 ದಿನಗಳನ್ನ ತೆಗೆದುಕೊಳ್ತು ಅಂತ ಹೇಳಿ ತಮ್ಮ CM ಆಯ್ಕೆ ಅಥವಾ ಸರ್ಕಾರ ರಚನೆಗೆ ಡಿಲೇ ಯಾಕಾಯ್ತು ಅನ್ನುವಂತಹದನ್ನ Devendra Fadnavis ಅವರು ಈ ರೀತಿಯಾಗಿ ಉತ್ತರ ಕೊಡೋದ್ರ ಮೂಲಕ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು Eknath Shindhe ಅವರು ಕೋಪಗೊಂಡ್ರ ನೀವು CM ಅವರು DCM ಅಂತ ಅಂದಾಗ ಅಂತ ಅಂದ್ರೆ, ಇಲ್ಲ, ಅವ್ರು ಕೋಪಗೊಂಡಿದ್ದಾರೆ ಅಂತ ಹೇಳಿ ಅವರಿಗೆ ಕೋಪ ಬಂತು ಅಂತ ನಾನು ನಂಬಲ್ಲ, ಅದೆಲ್ಲ ಸುಳ್ಳು. ನಾವು ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾದಾಗ ನಿಮ್ಮ ಪಕ್ಷದ ಅನೇಕ ಜನರು ಆಯ್ಕೆಯಾಗಿದ್ದು ಮುಖ್ಯಮಂತ್ರಿಯಾಗಲಿಕ್ಕೆ ನಿಮ್ಮ ಮೇಲೆ ಒತ್ತಡವನ್ನ ಹೇರಲಾಗ್ತದೆ ಅಂತ ಹೇಳಿ, ಅಂದ್ರೆ ನೀವೇ CM ಆಗ್ಬೇಕು ಅಂತ ಹೇಳಿ ಒತ್ತಡ ಬರಬಹುದು ಅಂತ Eknath Shindhe ಹೇಳಿದ್ರು. ಆಗ ನಾನು ಹೇಳ್ದೆ, ನಾನು ಸರ್ಕಾರ ರಚಿಸಿದ್ರೆ ಆ ಸರ್ಕಾರದಲ್ಲಿ ನೀವಿರ್ಬೇಕು ಅಂತ ಅವ್ರಿಗೆ ಹೇಳ್ದೆ. ಮುಖ್ಯಮಂತ್ರಿಯಿಂದ ನನ್ನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದಾಗ ಅದು ನನ್ನ ಮನಸ್ಸಿನಲ್ಲಿ ಕೂಡ ಬಂದಿತ್ತು, ಒಂಥರ ಬೇಸರ ಆಗೋದು ಸಾಮಾನ್ಯ, ಅಧಿಕಾರ ಅಲ್ವಾ. ಆದ್ರೆ ಪಕ್ಷವು ನನ್ನನ್ನ ಕೇಳಿದಾಗ ನಾನು ಮುಖ್ಯಮಂತ್ರಿಯಾದೆ. ಉಪಮುಖ್ಯಮಂತ್ರಿಯಾಗಿ Eknath Shindhe ಹಾಗೆ ಅಜಿತ್ ಪವಾರ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಪ್ರಮಾಣ ವಚನ ಕೂಡ ಸ್ವೀಕರಿಸಿ ಆಗಿದೆ. ಇನ್ನು Eknath Shindhe ಅವರನ್ನು ಕೂಡ ಕೆಲವರು ವಿಲನ್ ಆಗಿ ಅಂದ್ರೆ ಅವರನ್ನ ಒಂದು ಪೋರ್ಟ್ರೇ ಮಾಡ್ಲಿಕ್ಕೆ ಪ್ರಯತ್ನಿಸಿದ್ರು. ಇವ್ರಿಗೆ ಕೋಪ ಇದೆ, ಇವ್ರು DCM ಆಗಕ್ ಒಪ್ಪಲ್ಲ ಅಂತ ಹೇಳಿ. ಆದ್ರೆ ನಂತರದಲ್ಲಿ ಅವರು ಸುದ್ದಿಗೋಷ್ಠಿಯನ್ನ ಮಾಡಿ ಇದು Narendra Modi ನಿರ್ಧಾರ, ಅವ್ರು ಏನ್ ಹೇಳ್ತಾರೋ ಅದೇ ತರ ನಾವು ನಡ್ಕೊಳ್ತೀವಿ ಅಂತ ಹೇಳಿ ಫುಲ್ ಸ್ಟಾಪ್ ಅನ್ನ ಹಾಕಿದ್ರು ಅಂತಾನೆ ಹೇಳ್ಬಹುದು. ಒಟ್ನಲ್ಲಿ ಇದೀಗ ಮಹಾರಾಷ್ಟ್ರ ಅಂದ್ರೆ ಮಹಾರಾಜರಾಗಿದ್ದಾರೆ Devendra Fadnavis ಅವರು. ನೋಡೋಣ ಮಹಾರಾಷ್ಟ್ರದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಡಳಿತ ನಡೆದುಕೊಂಡು ಹೋಗುತ್ತೆ, ಈ ಮೂವರು ಒಟ್ಟಾಗಿ ಸರ್ಕಾರವನ್ನ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಧನ್ಯವಾದ.
मी देवेंद्र सरिता गंगाधरराव फडणवीस ईश्वर साक्ष शपथ घेतो की कायद्याद्वारे स्थापित झाले आहे अशा भारताच्या संविधानाबद्दल मी खरी श्रद्धा व निष्ठा बाळगेन. मी भारताची सार्वभौमता व एकात्मता उन्नत राखीन. मी महाराष्ट्र राज्याचा मुख्यमंत्री म्हणून माझी कामे निष्ठापूर्वक व सत्सद विवेक बुद्धीने पार पाडीन आणि संविधान व कायदा यानुसार सर्व तऱ्हेच्या लोकांना मी निर्भयपणे व निपक्षपातीपणे तसेच कोणाच्याही विषयी ममत्वभाव किंवा आकस न बाळगता न्याय वागणूक देईन.